ಯಾಕೋ ಎಲ್ಲೂ ಹೋಗಲ್ವೇನೋ, ಹಿಂಗ್ ಹಿಡ್ಕೊಂಡು ನಿಂತಿದ್ದಿ.
ಲೇ ಲಲ್ಲು, ಮೊದ್ಲೇ ಸೂಕ್ಷ್ಮ ಕಾಲ, ನಾ ಸಾವುಕಾರ ಮನೆ ಗಂಟೆ ಹೋಗಿ ಬರ್ತೀನಿ, ನೀನು ಮನೆಗೆ ನಡಿ.
ಆ ಹಾ ಹಾ ನಾನು ಹೋಗ್ಬರ್ತೀನಿ, ನೀನು ಹೋಗು. ಒಳ್ಳೆ ಗಂಡನೇ, ಏನ್ ಮಾಡೋದು, ಬೆಳಗ್ಗೆ ಅಷ್ಟೊತ್ತೇ ಹಾರಾಡ್ತಾನೆ. ಈ ರಾತ್ರಿ ಹೊತ್ತು ಇನ್ನೇನು ಶುರು ಹಚ್ಕೋಬೇಕು ಅನ್ನುವಾಗ ಗೋಡೆ ಕಡೆ ಮಕಾಕ್ ಮಲಿಕತ್ತಾನೆ. ಇರ್ಲಿ, ಇನ್ನೇನ್ ಮಾಡಕ್ಕಾಯ್ತದೆ.
ಏ ಲಲ್ಲೋ,
ಓ, ಇದೊಂದೇ ಫಿಗರ್ ಕಮ್ಮಿ ಆಗಿದ್ದಿಲ್ಲಿ.
ಇರ್ಲಿ ಅಂತೀಯ ಲಲ್ಲೋ? ಏ ಲಲ್ಲೋ, ನಿಲ್ಲೋ, ಎಲ್ಗುಂಟೆ?
ನಾನು ಎಲ್ಲಿಗಾದ್ರೂ ಹೋಯ್ತೀನಿ, ಎಲ್ಲಿಗಾದ್ರೂ ಬರ್ತೀನಿ, ಅದನ್ನೆಲ್ಲ ಕೇಳೋದಕ್ಕೆ ನೀನ್ ಯಾವಲ್ಲ ಲಾಂಡ್ರಿ ಏನ ಇನ್ನೇನು ಏನು
ಏಯ್, ನನ್ ಲಾಂಡ್ರಿ ಏನ್ ಬೇಡ ಗೊತ್ತಾ, ನಂದ ಹೆಂಗೈತೆ ಅಂತ.
ನಿಂದ ಹೆಂಗದೆ ಇಲ್ವೋ ಅಂತ ನೀನೇ ನೋಡ್ಕೊಂಡಿದ್ಯೋ ಇಲ್ವೋ, ನಿನ್ ಕತೆ ನನಗೆ ಯಾಕೆ ಅಂತ ಏನೋ ಹೇಳ್ತಾ ಇರೋದು ನೀನು?
ವರ್ಚಸ್ಸು ನರ್ಸುಡ್ಗೆ.
ವರ್ಚಸ ನಾ ಬೇ ಬೇರೆ ಅನ್ಕಂಡೆ.
ಹಾ, ಇತ್ತೀಚೆಗೆ ಸರಿಯಾಗಿ ಡ್ಯೂಟಿನೇ ಮಾಡ್ತಿಲ್ಲ ಅಂತ ಜನ ಎಲ್ಲ ಕಂಪ್ಲೇಂಟ್ ಕೊಟ್ಟವ್ರೆ ನಮ್ಮ ಆಫೀಸರ್ಗೆ.
ಆ ಆ ಆ ಯಾರಿಗೆ? ನಿಮ್ಮ ಆಫೀಸರ್ಗೆ ಬಂದು ಅವನ್ ಬೇಕಾದ್ರೆ ಕೇಳಿ, ನೀನ್ ಯಾವ ಊರ್ ಗಳಗಂಟೆ ದಾಸಯ್ಯ ಅಂತ ನಿಂತವ ಬಂದು ಹೇಳನೆ ಅಂತ.
ಹಾ, ಎಲ್ಲ ಹುಡ್ಗೆ ನನ್ನನ್ನೇ ಯಾರು ಅಂತ ಕೇಳ್ತೀಯಾ?
ಹಾ,
ನಿನಗೆಷ್ಟೇ ಧೈರ್ಯ ನರ್ಸೆ,
ಸಿಕ್ಕಾಬಟ್ಟೆ ಏನೀಗ?
ಇವತ್ತೇ ನಮ್ಮ ಎಮ್ ಎಲ್ ಎಗೆ ಹೇಳಿ ಇನ್ನೆತ್ತಂಗಡಿ ಮಾಡಿಸ್ಬಿಡ್ತೀನಿ, ಹುಷಾರ್.
ಹಾ, ಏ ಮಾಡಿಸ್ಕೋಗಲ್ಲೋ, ಯಾವಳ ಎದುರ್ಕತ್ತ ಇದ್ದಾಳೆ?
ಎಲ್ಲ ಹುಡುಗಿ ಇಷ್ಟ ಧೈರ್ಯನಾ?
ಹಾ ಆ
ಮೊದಲೇ ನಾವು ರಾಜಕಾರಣಿಗಳು, ಎಮ್ ಎಲ್ ಎಗೂ ನನಗೂ ಎಷ್ಟು ಲಿಂಕ್ ಐತೆ ಅಂತ ನನ್ನ ಎದುರಾಕೊಂಡು ಈ ಊರಲ್ಲಿ ಒಂದು ನಾಯಿನೂ ಉಳ್ದಿಲ್ಲ.
ಅಯ್ಯಪ್ಪ ಸಿಕ್ಕಾಬಟ್ಟೆ. ಹಾ, ಅನ್ಕಂಡೆ ಬೊಮ್ಮನಳ್ಳಿ ಬರುವಾಗ ಒಂದು ನಾಯಿ ಕಾಣ್ಲಿಲ್ವಲ್ಲ ಅಂತ.
ಏ ಮಳ್ಳೆ, ಛೀ ಕಳ್ಳೆ, ನಿನಗೂ ಆ ಗ್ರಾಮ ಸೇವಕ ಗೋಪಿಗೂ ಇರೋ ಸಂಬಂಧ ಗೊತ್ತಿಲ್ಲ ಅನ್ಕೊಂಡಿದ್ಯಾ?
ಹಾ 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 ಹಾ
ಹೇಳ ನಿನ್ ಗಂಡ ಚೆನ್ನಂಗೆ.
ಅಯ್ಯೋ ಅಯ್ಯೋ ಗೋಪಿ, ಅಂತ ಕೆಲಸ ಎಲ್ಲ ಮಾಡ್ಬೇಡ ಕಣು, ನನ್ ಗಂಡಂಗೆ ಹೇಳ್ತೀಯ?
ಹ್ಮ್ ಹೇಳ್ತೀನಿ.
ಹಿಂಗಂತೀನಿ ಅನ್ಕಂಡ.
ಆ
ಅಯ್ಯೋ ಹೋಗ ಮೂದೇವಿದೆ ಲೋ, ಅರ್ಧ ರಾತ್ರಿಲಿ ಏನಾದ್ರೂ ಇದಕ್ಕೆ ಅರ್ಜೆಂಟ್ ಆದ್ರೂ ನನ್ ಗಂಡ ನನ್ ಸೆರಿ ಹಿಡ್ಕೊಂಡೆ ಹುಚ್ಚೆ ಹುಯ್ತಾನೆ. ಅಂತದ್ರಲ್ಲಿ ಹೋಗಿ ಹೋಗಿ ಅವನಿಗೆ ಏ ಹೋಗ ಮೂದೇವಿದೆ, ಹೇಳಕ್ ಹೋಗತ್ತಾಗೆ.
ಏ ಬಹಳ ಮಿಕ್ಮೀರ್ ಮಾತಾಡ್ತಾ ಇದೀಯಾ?
ಹಾ ಹಾ,
ನನ್ ಮುಂದೆ ಯಾರು ಈ ರೀತಿ ಮಾತಾಡಿರಲಿಲ್ಲ.
ಯಾಕೆ ಮಾತಾಡಲ್ಲ, ಮಲಿಕೋಬಿಟ್ಟವ್ರೆ ಸ್ವಲ್ಪ ಜನ ಎದ್ದೋಗಿ.
ಮೊದಲೇ ನಾವು ರಾಜಕಾರಣಿಗಳು, ಎಮ್ ಎಲ್ ಎಗೂ ನನಗೂ ಎಷ್ಟು ಲಿಂಕ್ ಐತೆ ಅಂತ ಗೊತ್ತಾ ನಿನಗೆ?
ಹಾ ಹಾ, ಎಷ್ಟದೆ?
ಮೊನ್ನೆ ಬೆಂಗಳೂರಿನಲ್ಲಿ ಒಂದೇ ರೂಮ್ನಲ್ಲಿ ಒಂದೇ ಕಾಟ್ನಲ್ಲಿ ಮಲಗಿದ ಗೊತ್ತಾ?
ಹಾ ಹಾ ಹಾ, ನೀನು ನಿಮ್ಮ ಎಮ್ ಎಲ್ ಎ ಒಂದೇ ರೂಮಲ್ಲಿ
ಹಾ, ಒಂದೇ ಕಾಟ್ನಲ್ಲಿ ಮಲಗಿದ್ದು.
ಅಂದ್ರೆ ನೀನು ಆ ತರನಾ?
ಏ ಆ ತರ ಅಲ್ಲ,
ಮತ್ತೆ ಓ ಅಷ್ಟು ಕ್ಲೋಸು ಅಂತನಾ?
ಆ ತರ ಅಲ್ಲ, ಕ್ಲೋಸು.
ಹಂಗೇಳು ಮತ್ ಮಲಿಕೊಂಡಿದ್ವಿ ಅಂದ್ರೆ ನಾನೇನ್ ಅನ್ಕೋಬೇಕು? ಎಲ್ಲೋ ಬೀಡಿ ಸಿಗರೇಟ್ ತಂದ್ಕೊಡಕ್ಕೆ ಯಾರಾದ್ರೂ ಒಬ್ಬ ಹುಡುಗ ಇರ್ಲಿ ಅಂತ ನಿನ್ನ ಜೊತೆಲಿ ಕರ್ಕೊಂಡು ಹೋಗಿರ್ಬೋದು.
ನಿನ್ನೆ ಮಿನಿಸ್ಟರ್ ಮಗನ ಮದುವೆಗೆ ನಾನು ತಹಸೀಲ್ದಾರು ಒಂದೇ ಜೀಪ್ನಲ್ಲಿ ಹೋಗಿದ್ದು.
ಹಾ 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 ಹ್ಞೂ ಕಣೋ, ಎಷ್ಟೇ ಆದ್ರೂ ಸರ್ಕಾರದವ್ರು ಕೊಡೋದು ಜೀಪು ಅವಾಗ ಅವಾಗ ಕೆಟ್ಟ ನಿಂತ್ಕೊತಾ ಇರುತ್ತೆ.
ಹಾ
ತಳ್ಳೋದಿಕ್ಕೆ ನಿನ್ನಂತ ಗಟ್ಟಿ ಮುಟ್ಟದ ಆಳಿರ್ಲಿ ಅಂತ ಜೊತೆಲಿ ಕರ್ಕೊ ಹೋಯ್ತಾ ಇರ್ತಾರೆ ಅಷ್ಟೇನೆ.
ಹ್ಮ್ ಅಂತ ಇಷ್ಟಿದ್ಮೇಲೆ ನಂದ ಹೆಂಗಿರ್ಬೇಕು?
ಹಾ ನೋಡು, ನನ್ ಪದೇ ಪದೇ ನಂದು ಹೆಂಗಿರ್ಬೇಕು ಅಂತ ಮಾತ್ರ ನನ್ ತಾವು ಹೇಳ್ಬೇಡ ಆಯ್ತಾ?
ಹ್ಮ್
ಸುಮ್ಮನೆ ನಿನಗಂತೂ ಮಾಡೋ ಕೆಲಸ ಇಲ್ಲ, ಲೊಡ ಲೊಡ ಅಂತ ಮಾತಾಡ್ತಾ ಇರ್ತೀಯ. ನನಗಂತೂ ಬೇಕಾದಷ್ಟು ಕೆಲಸ ಇದೆ, ಹೋಗಲ್ಲ.
ಅಬ್ಬಬ್ಬಾ, ನನ್ ಮಾತೇ ಲೆಕ್ಕಕ್ಕಿಲ್ಲ ಅಂತೀನಿ. ಲೇ ನರ್ಸೆ, ಥು ಬೇವರ್ಸೆ, ನಂದ್ ಹೆಂಗೈತೆ ಅಂತ ನಿಂಗೊಂದ್ಸರಿ ತೋರ್ಸೋರ್ಗು ಬಿಡಲಿ ಕಣೆ. ಸಿಗ್ಲಿ ಚೆನ್ನ, ಹೊಡಿಸ್ತೀನಿ ಪಂಪು, ಹೋದ್ರೆ ಹೋಗು, ಕೋಪ ತಾಪದಿಂದ ಫಲವಿಲ್ಲ. ಆಹಾ ಲಲ್ಲೋ, ನನ್ನ ಪ್ರಿಯತಮೆ, ಈಗ ನನ್ ಸಿಗ್ಬಾರ್ದಾ?